Vision 2 India ದಿಂದಾಗಿ ನಮಗೆ 2 BHK ಮನೆ ಸಿಗುವಂತಾಯಿತು. Thanks.
ಸಿಗ್ತದೆ ಅಂತೇಳಿ ಇದರಲ್ಲಿ ಎಲ್ಲ ಒಂದು ಇರಲಿ ಅಂತೇಳಿ ಸೇರಿದೆ ನಾನು. 14ನೇ ಬಂಪರ್ ನನ್ನ ಮಗಳಿಗೆ ಸಿಕ್ಕಿಬಿಡ್ತು. ಅದು ತುಂಬ ಖುಷಿ ಆಗ್ತಾ ಇದೆ.
vision India ಇವತ್ತು ಗ್ರಾಹಕರ ಮನ ಗೆದ್ದು ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರರಾಗಿ.
ನಾನು ದೀಪ್ತಿ, Vision 2 India 14ನೇ ಕಂತಿನ ವಿನ್ನರ್. ಸೊ ನಮಗೆ 2 BHK ಮನೆ ಸಿಕ್ಕಿದೆ, ತುಂಬ ಖುಷಿ ಆಗ್ತಿದೆ. ನಾನಿರೋದು ಬೆಂಗಳೂರಲ್ಲಿ, ಬಟ್ ನನಗೆ ಒಂದು ಮಂಗಳೂರಲ್ಲಿ ಮನೆ ಬೇಕು ಅಂತ ಇತ್ತು. ಸೊ ಬಟ್ Vision 2 India ದಿಂದಾಗಿ ನಮಗೆ 2 BHK ಮನೆ ಸಿಗುವಂತಾಯಿತು. Thanks.
ನಾನು ಸುದೀಪ್ ಕುಮಾರ್ ಶೆಟ್ಟಿ, ಮಾಣಿ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್. Vision 2 India ದವರು ಪ್ರಥಮ ವರ್ಷನಲ್ಲಿ ಗ್ರಾಹಕರ ಮನವನ್ನು ಗೆದ್ದು ವಿಶ್ವಾಸಕ್ಕೆ ಪಾತ್ರರಾದ ಒಂದು ಸಂಸ್ಥೆ. ಪ್ರತಿಯೊಂದು ಡ್ರಾದ ಒಂದು ವಿನ್ನರ್ಸಿಗೆ ಏನು ಅವರಿಗೆ ಕೊಡಮಾಡುವಂಥ ಏನು ಪ್ರೈಸ್ ಉಂಟು, ಅದನ್ನು ಕ್ಲಪ್ತ ಸಮಯದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ನನ್ನ ಅಕ್ಕನ ಮಗಳಿಗೆ ಸಿಕ್ಕಿದಂಥ 2 BHK ಈ ಒಂದು ಮನೆಯನ್ನು ಕೂಡ ಇವತ್ತು ನಮಗೆ ಅದರ ಡಾಕ್ಯುಮೆಂಟನ್ನು ಹಸ್ತಾಂತರ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. Vision 2 India ಒಂದು ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರ ಆಗಿದೆ ಎಂದು ಈ ಸಂದರ್ಭದಲ್ಲಿ ಹೇಳ್ಬೋದು. ವಿಶ್ವಾಸದಿಂದ ಇದ್ದರೆ ಮಾತ್ರ ಈ ಒಂದು ಸಂಸ್ಥೆ ಇಷ್ಟು ಬೆಳವಣಿಗೆಗೆ ಸಾಧ್ಯ ಇದೆ. ಯಾಕಂತೇಳಿದ್ರೆ ಇಂದಿನ ಕಾಲಘಟ್ಟದಲ್ಲಿ ಯಾವುದೇ ಸಂಸ್ಥೆಯನ್ನು ಕೂಡ ನಂಬುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಆದರೆ ಎಲ್ಲ ಸಂಸ್ಥೆಯು ಆ ರೀತಿ ಮಾಡ್ತದೆ ಅಂತಲ್ಲ. ಅದಕ್ಕೆ ಪೂರಕವಾಗಿ vision India ಇವತ್ತು ಗ್ರಾಹಕರ ಮನ ಗೆದ್ದು ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರರಾಗಿ ಈ ಒಂದು vision India ಮುಂದಿನ ದಿನದಲ್ಲಿ ಕೂಡ ಗ್ರಾಹಕರಿಗೆ ಉತ್ಕೃಷ್ಟವಾದ ಸೇವೆಯನ್ನು ಕೊಡುವಂತಾಗಲಿ ಎಂದು ಆ ಭಗವಂತನಲ್ಲಿ ಆಶಿಸುತ್ತಾರೆ.
ನಾನು Vision 2 India ವಿನ್ನರ್ನ ಅಮ್ಮ. ನಾನು ಸಿಗ್ತದೆ ಅಂತೇಳಿ ಇದರಲ್ಲಿ ಎಲ್ಲ ಒಂದು ಇರಲಿ ಅಂತೇಳಿ ಸೇರಿದೆ ನಾನು. ಆದರೂ ನನಗೆ ಈ ಇದರಲ್ಲಿ 14ನೇ ಕಂತಲ್ಲಿ ನನಗೆ ನನ್ನ ಮಗಳಿಗೆ ಸಿಕ್ಕಿದೆ. ಕೆಲವರು ಹೇಳ್ತಾ ಇದ್ರು ಅದು ಹಾಗೆ ಹೀಗೆ ಅಂತೇಳಿ. ಆದರೂ ನಾನು ಅದನ್ನು ಕೇರ್ ಮಾಡಲಿಲ್ಲ. ಸಿಗ್ಬೋದು ಅಂತ ಮನಸ್ಸಲ್ಲಿ ಇತ್ತೊಂದು. 14ನೇ ಬಂಪರ್ ನನ್ನ ಮಗಳಿಗೆ ಸಿಕ್ಕಿಬಿಡ್ತು. ತುಂಬ ಖುಷಿ ಆಗ್ತಾಯಿದೆ.